ಅಲಾವುದ್ದೀನ್ ಮತ್ತೆ ಅವನ ಅದ್ಭುತ ದೀಪ. ಒಂದಾನೊಂದು ಕಾಲದಲ್ಲಿ ಅರೇಬಿಯನ್ ಮರುಭೂಮಿಯಲ್ಲಿ ಒಂದು ಸುಂದರವಾದ ಸಾಮ್ರಾಜ್ಯವಿತ್ತು. ಅಲ್ಲೊಬ್ಬ ಬಡ ಟೇಲರ್ ಇದ್ದ. ಅವನಿಗೆ ಒಬ್ಬ ಮಗ ಇದ್ದ. ಅವನ ಹೆಸರೇ ಅಲಾವುದ್ದೀನ್. ಅವನಿಗಿಷ್ಟ ಆಗಿದ್ದು ಮಾರ್ಕೆಟ್ ಅಲ್ಲಿ ಅವನ ಪ್ರೀತಿಯ ಕೋತಿಯಾದಂತಹ ಅಪು ಜೊತೆ ಆಟ ಆಡೋದು.
<laughs>
ದುರದೃಷ್ಟವಶಾತ್ ಅವನಿಗೆ ಹದಿನಾರು ವರ್ಷ ಇದ್ದಾಗ ಅವ್ರ ತಂದೆ ತೀರ್ ಹೋದ್ರು.
ಅಮ್ಮ, ಅಂಗಡಿಯಲ್ಲಿ ಕೆಲಸ ಮಾಡಿ ನಾನು ದುಡ್ಡು ಸಂಪಾದನೆ ಮಾಡ್ತೀನಿ, ಅಳ್ಬೇಡಿ.
ಅದಕ್ಕೆ ಅಲಾವುದ್ದೀನ್ ಅವರ ತಂದೆಯ ಟೇಲರ್ ಅಂಗಡಿಯಲ್ಲಿ ಕೆಲಸ ಮಾಡಲು ಶುರು ಮಾಡ್ದ. ಒಂದು ದಿನ ಒಬ್ಬ ಅಪರಿಚಿತ ವ್ಯಕ್ತಿ ಅವನ ಅಂಗಡಿಗೆ ಬಂದರು.
ಹಲೋ ಡಿಯರ್ ಅಲಾವುದ್ದೀನ್, ನಾನ್ ಕೇಳ್ಪಟ್ಟೆ ನಿನ್ ತಂದೆ ಸತ್ತೋದ್ರು ಅಂತ. ನಾನ್ ಆ ಸಮಯದಲ್ಲಿ ಸಿಟಿಯಲ್ಲಿರ್ಲಿಲ್ಲ.
ಇದಕ್ ಮುಂಚೆ ನಾನು ನಿಮ್ಮನ್ನ ನೋಡೇ ಇಲ್ಲ. ಯಾರ್ ನೀವು?
ನಾನ್ ನಿನ್ನ ಅಂಕಲ್. ನಾನ್ ತುಂಬಾ ವರ್ಷಗಳಿಂದ ಬೇರೆ ದೇಶದಲ್ಲಿ ನೆಲೆಸಿದ್ದೆ.
ಓ ಅಂಕಲ್, ನಾನ್ ನಿಮ್ ಬಗ್ಗೆ ನನ್ನ ತಂದೆ ಹತ್ರ ಕೇಳಿದ್ದೆ.
ನಾನ್ ನಿನಗೊಂದು ವಿಶೇಷ ಜಾಗ ತೋರ್ಸಕ್ಕೆ ಇಲ್ಲಿಗೆ ಬಂದೆ. ಅಲ್ಲಿ ಅಪಾರ ಸಂಪತ್ತಿದೆ. ಬಾ ನನ್ ಜೊತೆ, ತುಂಬಾ ದೂರ ಹೋಗ್ಬೇಕು.
ಸಂಪತ್ತಾ? ಸರಿ, ಹೋಗೋಣ.
ಅಲಾವುದ್ದೀನ್ ಅವನ ಒಂಟೆ ಮೇಲೆ ಕುಳಿತುಕೊಂಡು ಪಯಣನ ಶುರು ಮಾಡ್ದ. ಹೀಗೆ ಇಬ್ಬರು ಇಡೀ ದಿನ ಪಯಣಿಸಿದರು. ಕೊನೆಗೆ ಎರಡು ಬೆಟ್ಟಗಳ ನಡುವೆ ಇರುವ ಕಿರುದಾದ ಕಣಿವೆಗೆ ತಲುಪಿದರು.
ನಾವಿಲ್ಲಿಗ್ ಬಂದ್ವಿ. ಸ್ವಲ್ಪ ಕಟ್ಟಿಗೆ ತಗೊಂಬಾ, ಬೆಂಕಿ ಹಾಕ್ಬೇಕು.
ಕೆಲವು ಕಟ್ಟಿಗೆಗಳನ್ನು ತರಿಸಿ ಬೆಂಕಿಯನ್ನು ಹಚ್ಚಿದರು. ಆ ವ್ಯಕ್ತಿ ಬೆಂಕಿಯಲ್ಲಿ ಒಂದು ಪೌಡರ್ ಅನ್ನು ಎರಚಿದರು. ಹಾಗೆ ಮ್ಯಾಜಿಕ್ ಮಂತ್ರನ ಪಠಿಸುತ್ತಾ ಹೋದರು. ಆಮೇಲೆ ಭೂಮಿಯಲ್ಲಿ ಬಿರುಕು ಬರೋಕ್ ಶುರು ಆಯ್ತು. ಭೂಮಿಯ ಕೆಳಗಿಂದ ಒಂದು ಕಲ್ಲು ಮೇಲೆ ಬಂತು. ಅದರ ಮಧ್ಯೆ ಒಂದು ಉಂಗುರವಿತ್ತು.
ಓ ಹೋ, ಏನಾಗ್ತಿದೆ ಅಂಕಲ್? ನನಗ್ ಭಯ ಆಗ್ತಾ ಇದೆ.
ಹೆದ್ರುಕು ಬೇಡ, ನಾನ್ ಹೇಳ್ದಂಗ್ ಮಾಡು. ಈ ಕಲ್ಲನ್ನು ಜರುಗಿಸಿದ್ರೆ ಈ ಸಂಪತ್ತು ನಿಂದಾಗುತ್ತೆ. ಅದಕ್ಕೆ ನಾನ್ ಏನ್ ಹೇಳ್ತೀನೋ ಅದನ್ನೇ ಮಾಡು. ಮೊದ್ಲು ಈ ರಿಂಗನ್ನು ತಗೋ.
ಅಲಾವುದ್ದೀನ್ ಆ ರಿಂಗ್ ಅನ್ನು ಎತ್ಕೊಂಡ. ಕಲ್ಲು ಮೇಲೆ ಬಂದು ಒಳಗೆ ಹೋಗಲು ಮೆಟ್ಟಿಲುಗಳು ಕಾಣಿಸ್ಕೊಂಡ್ವು.
ಕೊನೆಯದಾಗಿ ನಿನಗೆ ಹಣ್ಣಿನ ತೋಟಕ್ಕೆ ಹೋಗಲು ಇಲ್ಲಿ ದಾರಿ ತೆರೆದಿದೆ. ಅಲ್ಲಿಗೆ ಹೋಗ್ಬೇಕಾದ್ರೆ ಏನನ್ನು ಮುಟ್ಬೇಡ. ಒಂದು ವೇಳೆ ಮುಟ್ಟಿದ್ರೆ ಕೂಡ್ಲೆ ನೀನ್ ಸತ್ತೋಗ್ತೀಯ. ನಿನಗೊಂದು ದೀಪ ಸಿಗುವ ಜಾಗದ ತನಕ ನೀನು ಹೋಗ್ತಾ ಇರ್ಬೇಕು. ಅದರಲ್ಲಿರುವ ಎಣ್ಣೆಯನ್ನು ಚೆಲ್ಲಿ ಅದನ್ನು ನೀನು ನನಗೆ ತಂದುಕೊಡಬೇಕು. ಈ ಉಂಗುರ ನಿನ್ನನ್ನು ಅಪಾಯದಿಂದ ರಕ್ಷಿಸುತ್ತದೆ.
ಆ ಬಂಗಾರದ ಗೋಡೆಗಳನ್ನು ಮುಟ್ಟದೆ ಅಲಾವುದ್ದೀನ್ ತುಂಬಾ ಹುಷಾರಾಗಿ ಮೆಟ್ಟಿಲುಗಳಿಂದ ಇಳಿದ. ಇಳಿದ ತಕ್ಷಣ ಹಣ್ಣಿನ ತೋಟವನ್ನು ಅವನು ಗಮನಿಸಿದ.
ಅರೆ, ಹಣ್ಣುಗಳು ರುಚಿಯಾಗಿರುತ್ತನ್ಸುತ್ತೆ.
ಅಲಾವುದ್ದೀನ್ಗೆ ತುಂಬಾನೇ ಹಸುವಾಗ್ತಾ ಇತ್ತು. ಹಣ್ಣುಗಳನ್ನು ನೋಡಿ ಅವನಿಗೆ ತಡ್ಕೊಳ್ಳೋದಕ್ಕೆ ಆಗ್ಲಿಲ್ಲ. ಅವನು ಮರದಿಂದ ಕಿತ್ತಂತಹ ಆಪಲ್ ರೂಬಿಗೆ ಬದಲಾಯಿತು.
ವಾ,
ಅವನು ಕಿತ್ತಂತಹ ದ್ರಾಕ್ಷಿ ಹಣ್ಣು ಮುತ್ತುಗಳಾಗಿ ಬದಲಾಯಿತು.
ಹೀಗೆ ಎಷ್ಟಾಗುತ್ತೋ ಅಷ್ಟು ಹಣ್ಣುಗಳನ್ನ ಶೇಖರಣೆ ಮಾಡ್ತಾ ಹೊರಟ. ನಂತರ ಅವನು ಗಮನಿಸಿದ್ದು ಒಂದು ದೀಪನ. ಆ ದೀಪದಲ್ಲಿದ್ದ ಎಣ್ಣೆನ ಚಲ್ದ, ಅದನ್ನ ಆ ಚೀಲದಲ್ಲಿಟ್ಕೊಂಡು ಹೊರಟು ನಿಂತ. ಆಮೇಲೆ ಅವನು ಮೆಟ್ಟಿಲು ಹಂತ್ರ ತಲುಪ್ದ. ಆ ಮ್ಯಾಜಿಕ್ ಅಂಕಲ್ ಇವನಿಗೋಸ್ಕರ ಕಾಯ್ತಾ ನಿಂತಿದ್ದ.
ಬೇಗ ಬಾ, ಆ ಅದ್ಭುತ ದೀಪವನ್ನು ನನಗೆ ಕೊಡು.
ನನ್ನ ಕೈಗಳು ತುಂಬಿದೆ, ಸಹಾಯ ಮಾಡಕ್ ಬನ್ನಿ ಅಂಕಲ್.
ನೀನು ಬೇಜವಾಬ್ದಾರಿ ಹುಡುಗ. ಆ ದೀಪವನ್ನು ನನಗೆ ಕೊಡದೇ ಇದ್ರೆ ನೀನು ಶಾಶ್ವತವಾಗಿ ಇಲ್ಲೇ ಉಳ್ಕೋತೀಯ.
ಹೀಗೆ ಆ ವ್ಯಕ್ತಿ ಕೋಪಗೊಂಡು ಮ್ಯಾಜಿಕ್ ಮಂತ್ರಗಳನ್ನು ಪಠಿಸಿ ಬರುವ ದಾರಿಯನ್ನು ಕಲ್ಲಿಂದ ಮುಚ್ಚಿ ಹಾಕ್ದ. ಅಲಾವುದ್ದೀನ್ ಆ ಗುಹೆಯ ಒಳಗೆ ಬಂದಿಯಾದ.
ಅಂಕಲ್, ಅಂಕಲ್, ನಾನು ಹೊರಗ್ ಬರ್ಬೇಕು ಅಂಕಲ್, ಅಂಕಲ್. ನಾನು ಈ ಅಂಕಲ್ನ ನಂಬಾರ್ದಾಗಿತ್ತೇನೋ, ಛೇ.
ಅಲಾವುದ್ದೀನ್ ತುಂಬಾ ದಿನದಿಂದ ಅಳ್ತಾನೆ ಇದ್ದ, ಯಾರಾದ್ರೂ ಒಬ್ರಾದ್ರೂ ಬಂದು ಅವನಿಗೆ ಸಹಾಯ ಮಾಡ್ಲಿ ಅಂತ. ಆದ್ರೆ ಅಲ್ಲಿ ಯಾರೂ ಬರ್ಲಿಲ್ಲ.
ಓ, ಯಾರಾದ್ರೂ ನನ್ನ ಹೊರಗ್ ಕರ್ಕೊಂಡೋಗಿ, ದಯವಿಟ್ಟು ಯಾರಾದ್ರೂ ಸಹಾಯ ಮಾಡಿ.
ಹೀಗೆ ಕೇಳುವಾಗ ಅವನು ಅವನ್ ಉಂಗ್ರನ ಮುಟ್ದ. ಅವನ್ಗೆ ಗೊತ್ತಿಲ್ದಿರೋ ಹಾಗೆ ಅವನ ಮನೆ ಬಾಗ್ಲಿಗ್ ಬಂದ್ ಸೇರ್ದ. ಎಲ್ ಹೋಗಿದ್ದೆ ಅಲಾವುದ್ದೀನ್? ನಿನಗೋಸ್ಕರ ನಾನು ಹುಡುಕ್ತಾ ಇರೋ ಜಾಗನೇ ಇಲ್ಲ. ಅಲಾವುದ್ದೀನ್ ತನ್ನ ತಾಯಿಗೆ ನಡೆದಿರೋ ಕತೆನೆಲ್ಲ ವಿವರಿಸ್ದ, ಹಾಗೆ ಸಿಕ್ಕಿರೋ ಸಂಪತ್ತನ್ನೆಲ್ಲ ತೋರಿಸ್ದ. ಈ ದೀಪ ಎಷ್ಟು ಹಳೇದು? ಆಕೆ ದೀಪನ ಒರ್ಸೋಕೆ ಶುರು ಮಾಡಿದ್ಲು. ಅಲ್ಲಿ ಒಂದು ಆಶ್ಚರ್ಯನೇ ನಡೀತು. ಅದರಿಂದ ಒಂದು ಜೀನಿ ಹೊರಬಂತು.
<laughs> ನನ್ನ ಪ್ರೀತಿಯ ಹೆಂಗಸೆ, ಹೇಳು ನಿನ್ನ ಬಯಕೆ. ಈ ದೀಪ ನಿನ್ನಲ್ಲಿರೋ ತನಕ ನಾನು ನಿನಗೆ ಸಹಾಯ ಮಾಡುತ್ತೇನೆ.
ಅಲಾವುದ್ದೀನ್ ಮತ್ತೆ ಅವರ ತಾಯಿ ದಿಗ್ಭ್ರಾಂತರಾದರು. ಅಲಾವುದ್ದೀನ್ ಮತ್ತೆ ಅವರ ತಾಯಿ, ನಾವು ತುಂಬಾ ದಿನದಿಂದ ಹಸ್ವಲಿದ್ದೀವಿ, ಊಟ ಬೇಕು ಅಂತ ಕೇಳ್ಕೊಂಡ್ರು. ಆ ಕೂಡಲೇ ಜೀನಿ ಬೆಳ್ಳಿ ತಟ್ಟೆಗಳನ್ನ ಮತ್ತೆ ಊಟನ ಟೇಬಲ್ ಮೇಲೆ ತಂದಿರಿಸ್ದ. ಹಲವಾರು ಬಗೆಯ ರುಚಿಕರವಾದ ಊಟ ಟೇಬಲ್ ಮೇಲೆ ಬಂತು. ರೋಸ್ಟ್ ಆಗಿರೋ ಮಟನ್, ಕೇಕ್ಸ್, ಬಟರ್ ರೋಲ್ಸ್, ಹೀಗೆ ಹಲವಾರು. ಅಲಾವುದ್ದೀನ್ ಮತ್ತೆ ಅವರ ತಾಯಿ ಅವ್ರಿಗೆ ತೃಪ್ತಿ ಆಗೋಷ್ಟು ಊಟ ಮಾಡೋಕೆ ಶುರು ಮಾಡಿದ್ರು. ಹೀಗೆ ಅವ್ರ ತಾಯಿ ಬೆಳ್ಳಿ ತಟ್ಟೆಗಳನ್ನೆಲ್ಲ ಮಾರಿ ಮನೆಗ್ ಬೇಕಾದಂತಹ ಸಾಮಗ್ರಿಗಳನ್ನ ಕೊಂಡ್ಕೊಂಡ್ರು. ಒಂದಿನ ಅಲಾವುದ್ದೀನ್ ಅಬು ಜೊತೆ ಮಾರ್ಕೆಟ್ ಅಲ್ಲಿ ನಡ್ಕೊಂಡು ಹೋಗ್ತಾ ಇದ್ದ. ಅಕಸ್ಮಾತ್ ಆಗಿ ಒಂದು ಘೋಷಣೆ ಅವನ್ ಕಿವಿಗ್ ಬಿತ್ತು.
ಅಂಗಡಿಗಳನ್ನ ಮುಚ್ಚಿರಿ, ರಸ್ತೆಯನ್ನ ಖಾಲಿ ಮಾಡಿ. ಯಾರಾದರೂ ರಾಜಕುಮಾರಿಯನ್ನ ನೋಡಿದರೆ ಅವರನ್ನು ಶಿಕ್ಷಿಸಲಾಗುವುದು.
ರಾಜ್ಕುಮಾರಿನ ನಾನು ಯಾವತ್ತೂ ನೋಡೇ ಇಲ್ವಲ್ಲ, ಇವತ್ ಹೇಗಾದ್ರೂ ಮಾಡಿ ನಾನು ನೋಡ್ತೀನಿ.
ಅಲಾವುದ್ದೀನ್ ಅಲ್ಲೇ ಇದ್ದ ಡ್ರಮ್ಗಳ ಹಿಂದೆ ಬಚ್ಚಿಟ್ಕೊಂಡ. ಅಲ್ಲಿ ಪ್ಯಾಲನ್ಕ್ವಿನ್ ರಾಜಕುಮಾರಿ ಆಗಮಿಸಿದ್ಲು. ಆಕೆ ಪರದೆಯಿಂದ ಏನೋ ಗಮನಿಸಿದ್ಲು. ಆಕೆಯ ಅಂದ ಚಂದ ನೋಡಿ ಆತ ಪುಳಕಿತನಾದ.
ವಾವ್, ತುಂಬಾ ಸುಂದರವಾದ ಹುಡುಗಿ, ಇಂಥವಳನ್ನ ನಾನು ನೋಡೇ ಇಲ್ಲ. ನಾನು ಇವಳನ್ನೇ ಮದ್ವೆ ಆಗ್ತೀನಿ.
ಆತ ಮನೆಗೋಡ್ ಹೋಗಿ ತನ್ನ ತಾಯಿಗೆ ಹೊಸ ಪ್ರೀತಿ ಬಗ್ಗೆ ವಿವರಿಸ್ದ.
ಒಂದ್ ರಾಜ್ಕುಮಾರಿನ ಮದ್ವೆ ಆಗಕ್ಕೆ ನಿಂಗ್ ಹೇಗಾದ್ರೂ ಯೋಚನೆ ಮಾಡ್ದೆ. ರಾಜನ್ಗೇನಾದ್ರೂ ವಿಷಯ ಗೊತ್ತಾದ್ರೆ ನಿನ್ನ ಚೆನ್ನಾಗ್ ಹೊಡೆದ್ಬಿಡ್ತಾನೆ.
ನಾನದಕ್ಕೆ ತಯಾರಾಗಿದ್ದೀನಿ. ನೀವು ಮೊದಲು ಅರಮನೆಗೆ ಹೋಗಿ ಅಲ್ಲಿ ಮಾತಾಡ್ಕೊಂಡ್ ಬನ್ನಿ. ಕೆಲವು ಒಡವೆಗಳನ್ನ ಉಡುಗೊರೆಯಾಗಿ ತಗೊಂಡೋಗಿ.
ತಾಯಿಯ ಒಡವೆಗಳನ್ನೆಲ್ಲ ರೇಷ್ಮೆ ಬಟ್ಟೆಯಲ್ಲಿ ಕಟ್ಕೊಂಡು ಹೊರಡೋಕೆ ಸಿದ್ಧವಾದ್ಲು. ಅವಳು ರಾಜನ ಅರಮನೆಗೆ ತಲುಪಿದ್ಲು. ಅಲ್ಲಿದ್ದ ಸೈನಿಕರು ಆಕೆನ ತಡೆದ್ ನಿಲ್ಸಿದ್ರು. ಆದ್ರೆ ರಾಜನ್ಗೆ ಆಕೆ ಕೈಲಿದ್ದ ರೇಷ್ಮೆ ಬಟ್ಟೆಯಲ್ಲಿ ಏನಿದೆ ಅನ್ನೋ ಕುತೂಹಲ ಮೂಡ್ತು.
ಹ್ಮ್, ಅವಳನ್ನ ಬರೋದಕ್ ಬಿಡಿ.
ತುಂಬಾ ಧನ್ಯವಾದಗಳು ರಾಜ. ನನ್ ಮಗನಿಗೆ ನಿಮ್ ಮಗಳನ್ನ ಕೇಳೋಣ ಅಂತ ಬಂದೆ. ನನ್ ಮಗನಿಗೆ ರಾಜ್ಕುಮಾರಿ ಮೇಲೆ ತುಂಬಾನೇ ಪ್ರೀತಿ ಉಂಟಾಗಿದೆ.
<laughs> ನೀನು ನನ್ನ ಮಗಳಿಗೆ ಅವಮಾನ ಮಾಡ್ತಾ ಇದೀಯಾ. ನಿನ್ನ ಬಡ ಮಗನ ಜೊತೆ ನನ್ನ ಮಗಳು ಬದುಕಬೇಕಾ? ಹೇಳು, ಆ ರೇಷ್ಮೆ ಬಟ್ಟೆ ಒಳಗಡೆ ಏನ್ ತಗೊಂಬಂದಿದೀಯಾ?
ಆಕೆ ತಂದಂತಹ ಅಮೂಲ್ಯವಾದ ರತ್ನಗಳನ್ನ ರಾಜನಿಗೆ ತೋರ್ಸಿದ್ಲು.
<laughs> ಈ ತರದ ಒಡವೆಗಳನ್ನ ನನ್ನ ಜೀವನದಲ್ಲಿ ನಾನು ನೋಡೇ ಇಲ್ಲ. ನನಗೆ ತುಂಬಾ ಇಷ್ಟ ಆಯ್ತು. ಆದ್ರೆ ನೀನ್ ತಂದಿರೋ ಸಂಬಂಧ ನಾನು ಒಪ್ಬೇಕು ಅಂದ್ರೆ ನಿನ್ನ ಮಗ ನನ್ನ ಷರತ್ತುಗಳನ್ನ ಪೂರೈಸಬೇಕು. ಅವನಿಗೆ ಹೇಳು, ನಲವತ್ತು ಬಂಗಾರದ ತಟ್ಟೆಗಳಲ್ಲಿ ಇದೇ ರೀತಿ ವಜ್ರನ ತಗೊಂಬರೋದಕ್ಕೆ. ಇಬ್ಬರು ಸೇವಕರು ರೇಷ್ಮೆ ಬಟ್ಟೆಗಳನ್ನ ಧರಿಸಿ ಒಂದೊಂದು ತಟ್ಟೆಗಳನ್ನ ಹೊತ್ಕೊಂಡು ಬರಬೇಕು.
ಸರಿ ಆಯ್ತು ರಾಜ. ತಾಯಿ ಮನೆಗ್ ಹೋಗಿ ರಾಜ ಹೇಳಿದ ಷರತ್ತುಗಳನ್ನೆಲ್ಲ ಅಲಾವುದ್ದೀನ್ಗೆ ತಿಳಿಸಿದ್ಲು.
<laughs> ಏನೂ ಸಮಸ್ಯೆ ಇಲ್ಲ.
ಅಲಾವುದ್ದೀನ್ ದೀಪಾನ ಉಜ್ಜಿ ರಾಜನ ಷರತ್ತುಗಳನ್ನ ಪೂರೈಸುವಂತ ಜೀನಿ ಹತ್ರ ಕೇಳ್ಕೊಂಡ. ಜೀನಿ ಮನೆ ತುಂಬಾ ಆಳ್ಗಳನ್ನ ಕಳಿಸ್ದ. ಬಂಗಾರದ ತಟ್ಟೆಯಲ್ಲಿ ಒಡವೆಗಳನ್ನ ಸೃಷ್ಟಿಸ್ದ.
ಇದನ್ನೆಲ್ಲ ರಾಜನ ಹತ್ರ ತಗೊಂಡು ಹೋಗಿ. ಈ ಸಲ ಖಂಡಿತವಾಗ್ಲೂ ಒಪ್ಕೋತಾರೆ.
ಅಲಾವುದ್ದೀನ್ ತಾಯಿ ಅರಮನೆಗೆ ಹೋಗಿ ಒಡವೆಗಳ ಉಡುಗೊರೆಯನ್ನು ಅರ್ಪಿಸಿದ್ಲು.
ಓ, ನೀನ್ ನನಗೆ ಮತ್ತೆ ಖುಷಿ ಪಡಿಸ್ದೆ. ಆದ್ರೆ ನಿನ್ನ ಮಗ ನನ್ನ ಮಗಳು ವಾಸ ಮಾಡಲು ಒಂದು ಸುಂದರವಾದ ಅರಮನೆಯನ್ನ ಕಟ್ಟಿಸಬೇಕು.
ತಾಯಿ ಮನೆಗೆ ಹೋಗಿ ರಾಜನ ಇನ್ನೊಂದು ಷರತ್ತನ್ನು ತಿಳಿಸಿದ್ಲು. ಹೀಗೆ ದೀಪಾನ ಉಜ್ಜಿ ತನಗಿದ್ದಂತಹ ಇನ್ನೊಂದು ಆಸೆನ ಜೀನಿ ಹತ್ರ ತಿಳಿಸ್ದ. ಒಂದೇ ರಾತ್ರಿಲಿ ಜೀನಿ ಒಂದು ಸುಂದರವಾದ ಅರಮನೆಯ ಸೃಷ್ಟಿಸ್ದ. ರಾಜನ ಅರಮನೆಯ ಕಿಟಕಿಯಿಂದ ಅದು ಕಾಣಿಸ್ತಿತ್ತು. ಈ ಅರಮನೆಯಿಂದ ಆ ಅರಮನೆಗೆ ಜೀನಿ ಒಂದು ಕಾರ್ಪೆಟ್ ಅನ್ನೇ ಹಾಸಿದ.
ತುಂಬಾ ಚೆನ್ನಾಗ್ ಮಾಡ್ದೆ ಜೀನಿ. ಈಗ ನನ್ಗೆ ಒಳ್ಳೆ ಬಟ್ಟೆಗಳನ್ನ ಕೊಡು, ಮತ್ತೆ ಒಂದು ಸುಂದರವಾದ ಕುದುರೆ.
ಸರಿ ಮಾಸ್ಟ್ರೇ, ನೀವ್ ಹೇಳ್ದಂಗೆ ಆಗ್ಲಿ.
ಜೀನಿ ಅವನ್ಗೆ ಹಾಕೊಳ್ಳೋಕೆ ಒಳ್ಳೆ ಬಟ್ಟೆ ಕೊಟ್ಟ. ಅಲ್ಲಾದ್ದೀನ್ ಅರಮನೆ ಕಡೆ ತನ್ನ ಪಯಣನ ಶುರು ಮಾಡ್ದ. ಅದು ಚಂದದ ಬಿಳಿ ಕುದುರೆ ಮೇಲೆ.
ನಿನ್ನ ನೋಡಿ ತುಂಬಾ ಖುಷಿ ಆಯ್ತು ಹುಡುಗ. ನೀನು ನಿನ್ ಕೆಲ್ಸನ ಮಾಡ್ ಮುಗ್ಸಿದೀಯ. ನನ್ನ ಮಗಳು ನಿನ್ನ ಹೆಂಡತಿ ಆಗೋದಕ್ಕೆ ಅರ್ಹಳು. ನಿಮ್ಮ ಮದುವೆನ ನಾನು ಘೋಷಿಸ್ತೇನೆ. ತಯಾರಿಗಳನ್ನ ಶುರು ಮಾಡ್ತೀನಿ.
ಅಲ್ಲಾದ್ದೀನ್ ಮತ್ತೆ ರಾಣಿ ಖುಷಿಯಿಂದ ಮದ್ವೆ ಆದ್ರು. ಖುಷಿ ಸಂತೋಷದಿಂದ ತುಂಬಿ ತುಳುಕ್ತಾ ಇತ್ತು. ಮದ್ವೆ ಆದ ನಂತರ ಅಲ್ಲಾದ್ದೀನ್ ದೇಶ ವಿದೇಶಗಳಲ್ಲಿ ಪ್ರಖ್ಯಾತನಾದ. ಆ ಜಾದೂಗಾರ ಅಲ್ಲಾದ್ದೀನ್ ಮದ್ವೆ ಮತ್ತೆ ಅವನ ದಿಢೀರ್ ಶ್ರೀಮಂತಿಕೆ ಬಗ್ಗೆ ಕೇಳ್ಪಟ್ಟ.
ಈ ಹುಡುಗ ಹೇಗೆ ಆ ಗುಹೆಯಿಂದ ತಪ್ಪಿಸ್ಕೊಂಡ? ಇವನ್ ಶ್ರೀಮಂತನಾಗೋದಿಕ್ಕೆ ನನ್ ದೀಪನ ಕದ್ದಿರ್ಬೇಕು.
ನಾನು ಅವನ್ಗೆ ಪಾಠ ಕಲಿಸ್ತೀನಿ.
ಆ ಜಾದೂಗಾರ ಅಲ್ಲಾದ್ದೀನ್ ಅರಮನೆಗ್ ಬಂದ. ದೀಪಗಳನ್ನ ಮಾರೋಂಥರ ವೇಷ ಹಾಕೊಂಡ್ ಬಂದ. ರಿಯಾಯಿತಿ ದರದಲ್ಲಿ ಕೊಡೋಕೆ ಅಲ್ಲಾದ್ದೀನ್ ಅರಮನೆಗ್ ಹೊರಟ. ಆ ಸಮಯದಲ್ಲಿ ಅಲ್ಲಾದ್ದೀನ್ ಅರಮನೆಲಿರ್ಲಿಲ್ಲ.
ಯಾರಾದ್ರೂ ಹಳೆ ದೀಪನ ಕೊಟ್ಟು ಹೊಸ ದೀಪ ಕೊಂಡ್ಕೊಳಕ್ ಇಷ್ಟಪಡ್ತೀರಾ?
ನಾನೇನಾದ್ರೂ ಈ ಹೊಸ ದೀಪನ್ ಕೊಟ್ರೆ ಅಲ್ಲಾದ್ದೀನ್ ತುಂಬಾ ಖುಷಿ ಪಡ್ತಾನೆ. ಯಾಕೆಂದ್ರೆ ಅವನ್ ಹಳೆ ದೀಪನ ತುಂಬಾ ಸಮಯದಿಂದ ಬಳಸ್ತಾ ಇದ್ದಾನೆ. ಅವಳು ಆ ಜಾದೂ ದೀಪನ್ ತಗೊಂಡು ಆ ಜಾದೂಗಾರನ ಜೊತೆ ಒಂದೊಪ್ಪಂದಕ್ ಬಂದ್ಲು. ಅವನು ಆ ದೀಪನ ಉಜ್ಜಿ ಜೀನಿನ ಕರೆಸ್ದ.
ಮಾಸ್ಟ್ರೇ, ಹೇಳಿ ನಿಮ್ಮ ಬಯಕೆ. ನೀವು ದೀಪ ಇಟ್ಕೊಂಡಿರೋದಕ್ಕೆ ನಾನ್ ನಿಮ್ಮ ಸೇವಕ. ನೀನು ಈ ಅರಮನೆನ ಮತ್ತು ರಾಣಿನ ಯಾವ್ದಾದ್ರೂ ದೂರದ ಜಾಗಕ್ಕೆ ತಗೊಂಡು ಹೋಗು. ಈ ಅರಮನೆನ ಯಾರು ಪತ್ತೆ ಹಚ್ಚಬಾರ್ದು.
ಒಂದೇ ಕ್ಷಣದಲ್ಲಿ ಆ ಅರಮನೆ ಮಾಯ ಆಯಿತು. ರಾಜ ತನ್ನ ಕಿಟಕಿಯಿಂದ ಆ ಅರಮನೆ ನಾಪತ್ತೆ ಆಗಿರೋದನ್ನ ಗಮನಿಸಿದ. ಅಲಾದಿನ್ನ ಅರಮನೆ ಕರ್ಕೊಂಡ್ ಬರೋ ಹಾಗೆ ಆದೇಶ ಮಾಡ್ದ.
ನಿನ್ನ ಜಾದೂ ಚೇಷ್ಟೆಗಳಿಂದ ನಾನು ನನ್ನ ಮಗಳನ್ನ ಕಳ್ಕೊಂಡಿದ್ದೀನಿ. ಇನ್ನು ನಾಲ್ಕು ದಿನದಲ್ಲಿ ಅವಳನ್ನ ಕರ್ಕೊಂಡು ಬಂದಿಲ್ಲ ಅಂದ್ರೆ ನಿನಗೆ ಶಿಕ್ಷೆ ಕೊಡ್ತೀನಿ ನಾನು.
ನಾನು ಅವಳನ್ನ ಹುಡುಕ್ತೀನಿ, ನಾನು ಆಣೆ ಮಾಡ್ತೀನಿ.
ಅಲ್ಲಾದ್ದೀನ್ ಅರಮನೆ ಬಿಟ್ಟು ಎಲ್ಲಾ ಕಡೆ ಮೂರ್ ದಿನದ ಹುಡ್ಕಾಡಕ್ ಶುರು ಮಾಡ್ದ. ಆದ್ರೆ ರಾಣಿ ಎಲ್ಲೂ ಕಾಣಿಸ್ಲಿಲ್ಲ.
ನಾನು ರಿಂಗ್ ಸಹಾಯನ ಪಡಿಬೇಕು. ಇದು ನನಗೆ ಮತ್ತೆ ಸಹಾಯ ಮಾಡುತ್ತೆ. ನಾನು ನನ್ನ ರಾಣಿನ ನೋಡಕ್ ಇಷ್ಟಪಡ್ತೀನಿ ಈಗ.
ಅವನ ಆಶ್ಚರ್ಯಕ್ಕೆ ಕೂಡಲೇ ಅವನು ಅವನ ಅರಮನೆ ಹೊರ ನಿಂತಿದ್ದ. ಒಂದು ದೊಡ್ಡ ಮರುಭೂಮಿಯಲ್ಲಿ ಅವನ ಅರಮನೆ ಮಾತ್ರ ಇತ್ತು. ಅವನು ಕಿಟಕಿಯಿಂದ ನೋಡಿದಾಗ ರಾಣಿ ಒಳಗೆ ಕಾಣಿಸ್ಕೊಂಡ್ಲು. ಅವರಿಬ್ರು ತಪ್ಕೊಂಡು ತುಂಬಾನೇ ಅತ್ರು. ರಾಣಿ ನಡೆದಿರೋ ವಿಷಯನೆಲ್ಲ ಅಲ್ಲಾದಿನ್ಗೆ ಹೇಳಿದ್ಲು.
ಹೆದರ್ಕೋಬೇಡ, ಇಲ್ಲಿಂದ ಹೋಗೋದಕ್ಕೆ ನನ್ನ ಹತ್ರ ಉಪಾಯ ಇದೆ. ಹಾಗೆ ನನ್ನ ದೀಪನೂ ವಾಪಸ್ ಪಡ್ಕೋತೀನಿ.
ಅಲ್ಲಾದ್ದೀನ್ ಅವಳ ಕಿವಿಯಲ್ಲಿ ಏನೋ ಗುಸ್ಗುಡ್ತಾ ಅವಳಿಗೆ ಒಂದು ಬಾಟಲ್ನ ಕೊಟ್ಟ. ಅದ್ರಲ್ಲಿದ್ದಿದ್ದು ನೀರು. ಆದ್ರಿಂದ ಯಾರನ್ ಬೇಕಾದ್ರೂ ಮೂರ್ಛೆ ಹೋಗಿಸ್ಬೋದಾಗಿತ್ತು. ಅಲ್ಲಾದ್ದೀನ್ ಪರ್ದೆ ಹಿಂದೆ ನಿಂತು ಎಲ್ಲಾನು ಗಮನಿಸ್ತಾ ಇದ್ದ. ಆ ಜಾದೂಗಾರ ಅರಮನೆ ಒಳಗಡೆ ಬಂದ. ಆ ಮುಸ್ತಾಫಾ, ನಾನ್ ಮಾಡಿರೋ ಜ್ಯೂಸ್ನ ನೀವ್ ಯಾಕೆ ಕುಡಿತಾ ಇಲ್ಲ? ಬನ್ನಿ ಕುಡಿರಿ.
ನನ್ನ ರಾಣಿ, ನಾನು ಈ ಸಮಯಕ್ಕೋಸ್ಕರನೇ ಕಾಯ್ತಿದ್ದೆ ತುಂಬಾ ಸಮಯದಿಂದ. ಕೊಡು, ಕುಡಿತೀನಿ. ಇದು ವಿಷ ಆದ್ರೂ ಪರವಾಗಿಲ್ಲ, ನಾನ್ ಕುಡಿತೀನಿ. <laughs>
ಮೊದ್ಲು ಲೋಟದೊಳಗಡೆ ಪಾನೀಯವನ್ನು ಹಾಕಿದ್ಲು. ನಂತರ ನೀರನ್ನ ಮಿಶ್ರಣ ಮಾಡಿದ್ಲು. ಆ ಜಾದೂಗಾರ ಇದನ್ನ ಕುಡಿಯೋ ಹಾಗ್ ಮಾಡಿದ್ಲು.
ಇದೆಲ್ಲ ಕತ್ಲೆ ಕಾಣಿಸ್ತಾ ಇದೆಯಲ್ಲ.
ಆ ಜಾದೂಗಾರನ ಕಣ್ಣು ಮಂಜ್ ಮಂಜಾಗೋಕೆ ಶುರು ಆಯ್ತು. ಆಮೇಲೆ ಅವನು ಟೇಬಲ್ ಮೇಲೆ ಕುಸಿದು ಬಿದ್ದ. ಕೂಡಲೇ ಅಲ್ಲಾದ್ದೀನ್ ಅಲ್ಲಿಂದ ಬಂದು ಅವನತ್ರ ಇದ್ದಂತ ದೀಪನ ತೆಗ್ದ.
ಮಾಸ್ಟ್ರೇ, ಮಾಸ್ಟ್ರೇ, ಹೇಳಿ ನಿಮ್ಮ ಬಯಕೆ. ಈ ದೀಪ ಇಟ್ಕೊಂಡಿರೋದಕ್ಕೆ ನಾನ್ ನಿಮ್ಮ ಸೇವಕ.
ನಮ್ಮನ್ನ ಸುಲ್ತಾನ್ ರಾಜ್ಯಕ್ಕೆ ಕರ್ಕೊಂಡೋಗು, ಅದು ನಮ್ಮ ಅರಮನೆ ಜೊತೆಗೆ. ಈ ಕೆಟ್ಟ ಜಾದೂಗಾರನ ಎಲ್ಲರೂ ದಟ್ಟವಾದ ಕಾಡಲ್ಲಿ ಬಿಟ್ಬಿಡು. ಅವನಿಗೆ ಮತ್ತೆ ದಾರಿನೇ ಗೊತ್ತಾಗ್ಬಾರ್ದು ವಾಪಸ್ ಬರೋದಕ್ಕೆ.
ಅವನಿಗೆ ಹೇಳಿರೋ ರೀತಿ ಜಿನಿ ಮಾಡಿದ್ದ. ಆಮೇಲೆ ಅವರೆಲ್ಲರೂ ಅವರ ಅರಮನೆಯಲ್ಲಿದ್ರು. ಅಲ್ಲಾದ್ದೀನ್ ಧೈರ್ಯನ ಮೆಚ್ಚಿ ರಾಜ ತನ್ ಕಿರೀಟನ ಕೊಟ್ಟ.
ಅಲ್ಲಾದ್ದೀನ್ ತಮ್ಮ ರಾಜ ಅಂತ ತಿಳಿದು ಎಲ್ರೂ ಸಂಭ್ರಮಿಸ್ತಾ ಇದ್ರು. ಅಲ್ಲಾದ್ದೀನ್ ಮತ್ತೆ ಅವನ ರಾಣಿ ಸಂತೋಷವಾಗಿ ಜೀವನ ಮಾಡಿದ್ರು.